ಎಲ್ಲರಿಗೂ ನಮಸ್ಕಾರ ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. Dear friends, Kanakapura ರೋಡ್ಗೆ ತುಂಬಾ ಕ್ಲೋಸ್ ಆಗಿ ಮೆಟ್ರೋಗೆ ತುಂಬಾ ಹತ್ತಿರ ಇರುವಂಥ ಒಂದು forty by sixty B D A approved site ಇವತ್ತು ಲಿಸ್ಟ್ ಮಾಡಿದ್ದೇವೆ. ಬನ್ನಿ ಲೊಕ್ಯಾಲಿಟಿ ನೋಡೋಣ, ಯಾವ ರೀತಿ ಇದೆ, ಯಾವ ರೀತಿ ACCESSIBILITY ಇದೆ ಅಂತ. ನಲವತ್ತಡಿ ರೋಡ್ ಇದೆ ಪ್ರಾಪರ್ಟಿಗೆ. So the property has a forty feet road in front of it. It's a B D A approved A Khata site. Facing ಬಂದ್ಬಿಟ್ಟು East ಬರುತ್ತೆ, ಸೂರ್ಯನ ಬಾಗಿಲಿಗೆ ಬರುವಂತಹ ಈ ಸೈಟು ವಾಜರಹಳ್ಳಿಯಲ್ಲಿದೆ. ತುಂಬ ಒಳ್ಳೆಯ ಆಕ್ಸೆಸ್ ಇರುವಂತಹ ಸೈಟು ಮೆಟ್ರೋ ಸ್ಟೇಷನ್ಗೆ just two minutes away. Talaghattapura metro ಹಾಗೂ ಸಿಲ್ಕ್ ಇನ್ಸ್ಟಿಟ್ಯೂಟ್ ಮೆಟ್ರೋ ಬಹಳಷ್ಟು ಕ್ಲೋಸ್ ಆಗುತ್ತೆ. ಫಾರ್ಟಿ ಬೈ ಸಿಕ್ಸ್ಟಿ, ನಲವತ್ತಕ್ಕೆ ಅರವತ್ತು, ಎರಡು ಸಾವಿರದ ನಾನ್ನೂರು ಚದರಡಿ, ಬಿ ಡಿ ಎ ಅನುಮೋದಿತ ಸೈಟು. ಕೋಟಿಂಗ್ ಪ್ರೈಸ್ ಹನ್ನೆರಡೂವರೆ ಸಾವಿರ ರೂಪಾಯಿ ಚದರಡಿಗೆ, twelve thousand five hundred rupees per square feet. Peaceful locality, complete official layout, B D A approved ಇರೋದ್ರಿಂದ ಎಲ್ಲ ರೀತಿಯ ಸೌಲಭ್ಯಗಳು ಆಲ್ರೆಡಿ ಇದೆ. ಈ ಪ್ರಾಪರ್ಟಿಗೆ ವಿಸಿಟ್ ಶೆಡ್ಯೂಲ್ ಮಾಡಲಿಕ್ಕೆ ಹಾಗೂ ಹೆಚ್ಚಿನ ಮಾಹಿತಿಗೋಸ್ಕರ ಕನೆಕ್ಟ್ ಮಾಡಿ The Property Guru. Numbers are given on the screen. Keep watching our channel, keep supporting us by liking this video, commenting your opinions and subscribing to our channel. Thank you ಗೆಳೆಯರೇ, have a nice day.